ಸಾತ್ವಿಕರು ಆಯ್ದುಕೊಳ್ಳುವ ಮಾರ್ಗ ಎಷ್ಟು ಮುಖ್ಯನೋ ಅವರ ಆಹಾರ ಕ್ರಮಗಳು ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಯಾಕೆ ಅಂತಂದರೆ ಆಹಾರ ಕ್ರಮ ಸರಿ ಇಲ್ಲ ಅಂತಂದರೆ ಯಾವುದೇ ಒಬ್ಬ ಸಾಧಕ ಅಥವಾ ಆಧ್ಯಾತ್ಮಿಕ ಜೀವಿ ಆಧ್ಯಾತ್ಮಿಕದಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೋಗ್ತಾನಲ್ಲ, ಅವನಿಗೆ ಆಹಾರದ ಕಟ್ಟುಪಾಡುಗಳು ಬಹಳ ಮುಖ್ಯ. ನಾನು ಸಿಕ್ಕಿದ್ದನ್ನೆಲ್ಲ ತಿಂತೀನಿ ಅಂದರೆ ಅವನ ಕೈನಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಆಹಾರದಲ್ಲೇ ಇದೆ ಅವನ ಸಾಧನೆಯ ಗುಟ್ಟು. ಆಹಾರ ಬಹಳ ಕೆಲಸ ಮಾಡ್ತದೆ, ಆಹಾರ ಬಹಳ ಅವನಿಗೆ ಸಪೋರ್ಟ್ ಕೊಡ್ತದೆ. ಅದು ಒಳ್ಳೆಯ ಆಹಾರ ಆಗಿರಬೇಕು. ಮೂರು ಥರದ ಆಹಾರ ಇದೆ, ಮೂರು ಥರದ ಆಹಾರ. ಒಂದು ಆಹಾರ ಅದು ಸಾತ್ವಿಕ ಕಳೆಯಿಂದ ಕೂಡಿರ್ತದೆ, ಇನ್ನೊಂದು ರಾಜಸ ಅಂಶದಿಂದ ಕೂಡಿರ್ತದೆ, ಇನ್ನೊಂದು ಆಹಾರ ತಾಮಸ ತಾಮಸ ಗುಣದಿಂದ ಕೂಡಿರ್ತದೆ. ಹೀಗೆ ಈ ಮೂರು ಗುಣಗಳಿಂದ ಕೂಡಿರ್ತಕ್ಕಂಥ ಆಹಾರ ಇದೆ. ನಾವು ಇವತ್ತು ನಾವು ಪ್ರತಿದಿನ ಊಟ ಮಾಡುವಂತಹ ಊಟದಲ್ಲಿ ಸಾತ್ವಿಕ, ರಾಜಸ ಮತ್ತು ತಾಮಸ ಗುಣ ಇರ್ತಕ್ಕಂಥ ಊಟ ಇರ್ತದೆ. ಅದನ್ನು ನಾವು ಎಲ್ಲ ಒಟ್ಟಿಗೆ ನಾವು ಊಟ ಮಾಡ್ತೀವಿ, ಒಟ್ಟಿಗೆ ಊಟ ಮಾಡ್ತೀವಿ. ಹೀಗಾಗಿ ಮನುಷ್ಯ ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಶಾಂತ ಇರ್ತಾನೆ, ಆಮೇಲೆ ಒಂದು ರೀತಿ ಕರೌರ್ಯ ಥರ ಆಡ್ತಾನೆ, ಆಮೇಲೆ ಮಧ್ಯಾಹ್ನ ವಿಚಿತ್ರವಾಗಿ ಆಡ್ತಾನೆ, ತಿರ್ಗಾ ಸಾಯಂಕಾಲ ಬೊಗಳಕ್ಕೆ ಶುರು ಮಾಡ್ತಾನೆ. ನೋಡ್ರಿ, ಅವನು ಒಂದು ರೀತಿ ಒಂದು ಲೆವೆಲ್ಲಾಗಿ ಇರುವುದೇ ಇಲ್ಲ. ಕಾರಣ ಆಹಾರ. ಈ ಆಹಾರದಂತೆ ಮನಸ್ಸು, ಈ ಮನಸ್ಸಿದೆಯಲ್ಲ, ಮನಸ್ಸಿಗೂ ಆಹಾರಕ್ಕೂ ಬಹಳ ನಿಕಟ ಸಂಪರ್ಕ ಇದೆ. ಆಹಾರದಂತೆ ಮನಸ್ಸು. ನಾವು ಏನೇ ಕೆಲಸ ಮಾಡಬೇಕಾದ್ರೆ ಅದು ಮನಸ್ಸಿನ ಆಧಾರದ ಮೇಲೆ. ಈ ಶರೀರದಲ್ಲಿ ಈ ಶರೀರ ಮೂರು ಶರೀರಗಳಿಂದ ಕೂಡಿದೆ. ಈ ಸ್ಥೂಲ ಶರೀರ ಕೆಲಸ ಮಾಡ್ತದೆ, ಈ ಸ್ಥೂಲ ಶರೀರ. ಆದರೆ ಸೂಕ್ಷ್ಮ ಶರೀರ ಅಂತಕ್ಕಂಥ ಮನಸ್ಸೂ ಕೂಡ ಕೆಲಸ ಮಾಡ್ತದೆ. ಇದು ಇಲ್ಲಿದ್ದು ಕೆಲಸ ಮಾಡ್ತದೆ, ಇದು ಮುಂದೆ ಎಷ್ಟೋ ಕಿಲೋಮೀಟ್ರ್ ಹೋಗಿ ಆ ಕೆಲಸ ಮಾಡಿ ಅದನ್ನು ಮುಟ್ಟಿ ಬಂದ್ಬಿಡ್ತದೆ, ಹಿಂಗೆ ಮುಟ್ಟಿ ಬಂದ್ಬಿಡ್ತದೆ. ಇದು ಅದು ಕೂಡ ಬಹಳ ಡೇಂಜರು. ಇದಿದೆಯಲ್ಲ, ಮನಸ್ಸಿದೆಯಲ್ಲ, ಈ ಮನಸ್ಸು ಬಹಳ ಡೇಂಜರು. ಈ ಮನಸ್ಸಿಗೆ ಕಡಿವಾಣ ಹಾಕಬೇಕು ಅಂತಂದರೆ ಆಹಾರ ಪದ್ಧತಿನೂ ಕೂಡ ಬಹಳ ಮುಖ್ಯ. ಇಲ್ಲಿ ನಾವು ಈ ಶಾಕಾಹಾರ ಶಾಕಾಹಾರ ಇದೆಯಲ್ಲ, ಈ ಶಾಕಾಹಾರ ಅಂದರೆ ಸಸ್ಯಾಹಾರ. ಈ ಸಸ್ಯಾಹಾರ ಇದು ಸಾತ್ವಿಕ ಆಹಾರ. ಸಾತ್ವಿಕ ಆಹಾರವನ್ನು ಊಟ ಮಾಡಿದವನಿಗೆ ಏನಾಗುತ್ತೆ ಅಂದರೆ ಅವನಿಗೆ ದೈವಿ ಗುಣಗಳು ಬರ್ತದೆ. ಆ ಮನೋವಿಕಾರಗಳು ಅವನಲ್ಲಿ ಇರೋದಿಲ್ಲ.
ಮನೋವಿಕಾರಗಳು ಇಲ್ಲದೇ ಇದ್ರೆ ಏನು ಮಾಡ್ತಾನೆ ಅಂತಂದರೆ, ಆ ದೈವಿ ಗುಣಗಳನ್ನು ಅಳವಡಿಸಿಕೊಂಡು ಯಾರು ಶಾಕಾಹಾರಿ ಆಗ್ತಾನೆ ಅವನಿಗೆ ಆಯಸ್ಸು, ಬಲ, ಆರೋಗ್ಯ, ಸುಖ ಇವೆಲ್ಲವೂ ಕೂಡ ಈ ಸಾತ್ವಿಕ ಆಹಾರದವನಿಗೆ ಸಿಗ್ತದೆ. ಅದು ಈ ಸಾತ್ವಿಕ ಆಹಾರ ಅಂತಂದರೆ, ಶಾಕಾಹಾರ ಅಂತಂದರೆ ಏನಪ್ಪ ಅಂತಂದರೆ ಹೃದಯಕ್ಕೆ ಪ್ರಿಯವಾದಂಥ ಆಹಾರ ಅಂತ ಹೇಳ್ತಾರೆ. ಇನ್ನು ಈ ರಾಜಸ ಆಹಾರ, ಈ ರಾಜಸ ಆಹಾರ ಅಂತಂದರೆ ಮಾಂಸಾಹಾರ, ಅಂದರೆ ರಕ್ತವನ್ನು ಭಕ್ಷಣೆ ಮಾಡೋದು. ಎಲ್ಲರೂ ನಾವು ರಕ್ತನೇ ತಿನ್ನೋದಿಲ್ಲ, ಬರೀ ಮಾಂಸ ತಿಂತೀವಿ ಅಂತಂದರೆ ಅದು ಒಳಗಡೆ ರಕ್ತದ ಕಣಗಳೇ ಇರ್ತದೆ, ರಕ್ತದಿಂದಲೇ ಮಾಂಸ ಆಗುವಂಥದ್ದು. ಅದರಿಂದ ಅದನ್ನು ನಾವು ರಕ್ತ ತಿನ್ನೋದು ಅಂತಲೇ ಹೇಳ್ತೀವಿ. ಮಾಂಸ ಅದು ಒಂದು ಗಟ್ಟಿ ಪದಾರ್ಥ, ಅದು ರಕ್ತದ ಗಟ್ಟಿ ಪದಾರ್ಥ ಅಷ್ಟೇ. ಆ ಮಾಂಸಾಹಾರದಿಂದ ಏನಾಗುತ್ತೆ ಅಂತಂದರೆ ವಿಕಾರ ಮನೋಭಾವಗಳು ಬರ್ತವೆ, ಕ್ರೋಧ ಮನೋಭಾವ ಬರ್ತದೆ. ಅವರಿಗೆ ಸೀಮಿತ ಇರುವುದಿಲ್ಲ. ಅವ್ರಿಗೆ ಯಾವಾಗಲೂ ಕೂಡ ಅವ್ರನ್ನ ಮಾತಾಡ್ಸಿದ್ರೆ ಸಾಕು, ಬೆಂಕಿ ಮಾತಾಡಿಸ್ದಂಗೆ ಮೈ ಮೇಲೆ ಬಿದ್ದುಬಿಡ್ತಾರೆ. ಶಾಂತಿ ಸಮಾಧಾನ ಅನ್ನುವಂಥದ್ದು ಅವರಲ್ಲಿ ಇರುವುದೇ ಇಲ್ಲ. ಪ್ರತಿಯೊಂದಕ್ಕೂ ಕೂಡ ಸಿಡುಕು, ದುಡುಕು, ಜೋರು ಮಾತು. ಏ ಮೆತ್ತಗೆ ಮಾತಾಡಪ್ಪ ಇವಿಗೆ, ನಾನು ನಾನು ಮಾತಾಡೋದು ಹಂಗೆ, ನನಗೆ ಹಂಗೆ ಮಾತಾಡೋಕ್ಕೆ ಬರೋದು, ನೀನೇನು ಹೇಳೋದು ನನಗೆ, ಈ ಥರ ಈ ಥರ ಮನೋಭಾವದ ಒಂದು ಆಹಾರ ಅಂತಂತಂದರೆ ಅದು ಮಾಂಸಾಹಾರ. ಇನ್ನು ಈ ತಾಮಸ ಗುಣ, ಈ ತಾಮಸ ಗುಣ ಅದನ್ನು ಕೂಡ ಮಾಂಸಾಹಾರನೇ. ಇಲ್ಲಿ ರಾಜಸ ಗುಣದಲ್ಲಿ ಏನು ಮಾಡ್ತಾನೆ ಅಂತಂದರೆ ಬರೀ ಮಾಂಸ ಅಂದರೆ ಮಾಂಸನೇ ತಿನ್ನೋದಿಲ್ಲ ಅವನು. ಅವನು ಮಾಂಸಾಹಾರನೂ ಮಾಡ್ತಾನೆ, ಶಾಕಾಹಾರನೂ ಮಾಡ್ತಾನೆ, ವೆಜ್ಜು ನಾನ್ ವೆಜ್ ಅಂತೀವಲ್ಲ ಎರಡನ್ನೂ ಮಾಡ್ತಾನೆ. ಇಲ್ಲಿ ತಾಮಸ ಗುಣದವನು ಕೂಡ ಎರಡನ್ನೂ ಮಾಡ್ತಾನೆ. ಆದರೆ ಈ ಮಾಂಸಾಹಾರದ ಗುಣಗಳು ಈ ತಾಮಸ ಗುಣದಲ್ಲಿ ಇದೆಯಲ್ಲ, ಅವನೂ ಕೂಡ ಇವನಷ್ಟೇ ವಿಚಿತ್ರವಾಗಿ ಆಡ್ತಾ ಇರ್ತಾನೆ. ಇವನು ವಿಚಿತ್ರವಾಗಿ ಆಡೋದ್ರಿಂದ ಏನಾಗುತ್ತೆ ಅಂದರೆ ಮನೆಯಲ್ಲಿ ಯಾವಾಗಲೂ ಕೂಡ ಜಗಳ ಜಗಳ, ಸಮಾಜದಲ್ಲಿ ಜಗಳ. ಹಂಗಂದ್ಬಿಟ್ಟು ಎಲ್ಲರೂ ವೆಜಿಟೇರಿಯನ್ನೇ ತಿನ್ನೋಕ್ಕಾಗುತ್ತೇನ್ರಿ ಅಂತ ಕೇಳ್ಬೋದು. ವೆಜಿಟೇರಿಯನ್ನೇ ತಿನ್ಲಿಕ್ಕೆ ಆಗೋದಿಲ್ಲ. ಆದರೆ ವೆಜಿಟೇರಿಯನ್ನು ಮನುಷ್ಯನ ಆಹಾರ. ಮನುಷ್ಯನನ್ನು ಪರಮಾತ್ಮ ಶಿವ ಬಹಳ ಉತ್ಕೃಷ್ಟವಾಗಿ ಅವನನ್ನು ಸೃಷ್ಟಿ ಮಾಡಿದ್ದಾನೆ. ಬೇರೆ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಜೀವರಾಶಿಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ಮನುಷ್ಯನನ್ನು ಬಹಳ ಬಹಳ ಸುಂದರವಾಗಿ, ಬಹಳ ಬಹಳ ಶ್ರೇಷ್ಠವಾಗಿ ಶಿವ ಸೃಷ್ಟಿ ಮಾಡಿದ್ದಾನೆ. ಜೊತೆಗೆ ಇವನಿಗೆ ಎಲ್ಲರಿಗೂ ಅಂತ ವಿಶೇಷವಾದಂತಹ ಗುಣಗಳನ್ನು, ಬುದ್ಧಿಯನ್ನು, ಮನಸ್ಸನ್ನು ಕೊಟ್ಟಿದ್ದಾನೆ. ಐದು ಇಂದ್ರಿಯಗಳ ಜೊತೆಗೆ ಇನ್ನೊಂದು ಇಂದ್ರಿಯ, ಆರನೇ ಇಂದ್ರಿಯವನ್ನು ಕೊಟ್ಟಿದ್ದಾನೆ. ಅರಿವು ಅಂತಕ್ಕಂಥ ಒಂದು ವಿಶೇಷವಾದಂತಹ ಗುಣವನ್ನು ಈ ಮನುಷ್ಯನಿಗೆ ಆ ಪರಮಾತ್ಮ ನಿರಾಕಾರ ಶಿವ ಕೊಟ್ಟಿದ್ದಾನೆ. ಆದ್ದರಿಂದ ಆಹಾರ ಅಂತಕ್ಕಂಥದ್ದು ಇದೆಯಲ್ಲ, ಬಹಳ ಶುದ್ಧವಾಗಿರಬೇಕು, ಅದು ಶಾಕಾಹಾರವಾಗೇ ಇರಬೇಕು ಸಾಧಕರಿಗೆ. ಇಲ್ಲ ನಾವು ಸಿಕ್ಕಿದ್ದೆಲ್ಲ ತಿಂತೀವಿ, ನಾವು ಇದ್ದಂಗೆ ಇರ್ತೀವಿ ಅನ್ನೋರಿಗೆ ನಾವು ಏನೂ ಹೇಳಲಿಕ್ಕೆ ಬರೋದಿಲ್ಲ. ಅದು ಹೇಳೋ ಅಂಥದ್ದು ಸರಿ ಸೂಕ್ತ ಅಲ್ಲ. ಯಾಕೆ ಅಂತಂದರೆ ಅದು ಅವರವರ ಆಯ್ಕೆ. ಇನ್ನು ಈ ಸಾಧಕರು ಅಂತ ಇರ್ತಾರಲ್ಲ, ಅಂದರೆ ಆಧ್ಯಾತ್ಮಿಕದಲ್ಲಿ ನಾವೇನಾದ್ರು ಸಾಧನೆ ಮಾಡಬೇಕು ಅಂತ ಹೋಗುವಂಥವ್ರು ಇದ್ದಾರಲ್ಲ, ಅವರು ಅವರ ಆಹಾರವನ್ನು ಅವರೇ ತಯಾರಿಸಿಕೊಳ್ಳೋದು ಬಹಳ ಒಳ್ಳೆಯದು. ಸಾಧ್ಯವಾಗದೇ ಇದ್ದರೆ ಆ ಸಾತ್ವಿಕ ಗುಣ ಇರ್ತಕ್ಕಂಥವ್ರ ಕೈನಲ್ಲಿ ಅಡುಗೆಯನ್ನು ನಾ ಅವರು ಮಾಡಿಸ್ಕೊಳ್ಬೇಕಾಗತ್ತೆ. ಇನ್ನು ಕೆಲವರು ಈರುಳ್ಳಿ ತಿನ್ನಬಾರ್ದು, ಬೆಳ್ಳುಳ್ಳಿ ತಿನ್ನಬಾರ್ದು ಅಂತಾರೆ. ಹೌದು, ಈರುಳ್ಳಿ ಬೆಳ್ಳುಳ್ಳಿಯಿಂದ ರಾಜಸ ಮತ್ತು ತಾಮಸ ಗುಣಗಳ ಅದರೊಳಗಡೆ ಇದ್ದಾವೆ. ಈ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲಿಲ್ಲ ಅಂದರೆ ಏನೂ ಆಗೋದಿಲ್ಲ. ಆದರೂ ಕೆಲವರು ಕೇಳೋದಿಲ್ಲ, ಯಾಕ್ರಿ ತಿನ್ನಬಾರ್ದು, ಅದರಲ್ಲಿ ಎಂಥ ಮೆಡಿಸಿನ್ ಇದೆ, ಎಂಥ ಆಯುರ್ವೇದಿಕ್ ಗೊತ್ತೇನ್ರಿ, ಆ ಬೆಳ್ಳುಳ್ಳಿನಲ್ಲಿ ಎಷ್ಟು ಮೆಡಿಸಿನ್ ಇದೆಯೇನ್ರಿ? ಆಯಿತು ತಿನ್ನಿರಿ, ಆದರೆ ನಮಗೆ ಈರುಳ್ಳಿ ಬೆಳ್ಳುಳ್ಳಿನೇ ಮುಖ್ಯ ಅಲ್ಲ, ನಮಗೆ ಸಾಧನೆಯೂ ಕೂಡ ಮುಖ್ಯ ಆಗುತ್ತೆ. ನಾವೇನೋ ಒಂದು ಮಾಡಲಿಕ್ಕೆ, ಪರಮಾತ್ಮನ ಕಾಣಲಿಕ್ಕೆ ಅಥವಾ ಒಂದು ಸಾತ್ವಿಕವಾದಂಥ ಜೀವನವನ್ನು ಕಟ್ಕೊಳ್ಬೇಕು ಅಂತ ಹೊರಟಾಗ ಕೆಲವು ನಿಬಂಧನೆಗಳನ್ನು, ಕೆಲವು ಪಥ್ಯಗಳನ್ನು, ಕೆಲವನ್ನು ನಾವು ಬಿಡಲೇಬೇಕಾಗುತ್ತೆ. ಅತಿಯಾದ ಹುಳಿ, ಅತಿಯಾದ ಉಪ್ಪು, ಅತಿಯಾದಂಥ ಖಾರ ತಗೋಬಾರ್ದು. ಅತಿಯಾದಂಥ ಬಿಸಿ ಕೂಡ ಊಟ ಮಾಡಬಾರ್ದು. ಬಿಸಿ ಬಿಸಿ ತುಂಬ ಜನ ಹೇಳ್ತಾರೆ ಬಿಸಿ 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 ಊಟ ಮಾಡ್ತಾರೆ, ಅದು ಬಿಸಿ ಬಿಸಿ ಊಟ ಮಾಡಬಾರ್ದು. ಆಮೇಲೆ ತಂಗಳು ತಂಗಳು ಊಟ ಮಾಡಬಾರ್ದು. ತಯಾರಿಸಿದ ಮೂರು ಗಂಟೆ ಒಳಗಡೆನೇ ಊಟ ಮಾಡಬೇಕೇ ಹೊರತು ಮೂರು ಗಂಟೆಯ ನಂತರ ನಾವು ಆ ಪ್ರಸಾದವನ್ನು, ಅಂದರೆ ಆ ಊಟವನ್ನು ನಾವು ತಗೊಂಡ್ರೆ ಅದರಲ್ಲಿ ಪೌಷ್ಟಿಕಾಂಶಗಳು ಮತ್ತು ಅದು ಆ ತಾಮಸ ಗುಣ ಅದಕ್ಕೆ ಸೇರ್ಕೊಂಡ್ಬಿಡ್ತದೆ. ಹೀಗಾಗಿ ನಾವು ಈ ನಿಬಂಧನೆಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಇನ್ನೊಂದು ನಮ್ಮ ಶರಣರು ಹೇಳುವಂಥದ್ದು ವಿಶೇಷವಾದ್ದು ಏನಪ್ಪ ಅಂತಂದರೆ, ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ಆಹಾರವನ್ನು ಪ್ರಸಾದೀಕರಿಸಿ ನಾವು ತಗೊಳ್ಬೇಕು. ಅಂದರೆ ದೇವರಿಗೆ ಅರ್ಪಿಸಿ, ದೇವರೇ ನೀನು ಇವತ್ತು ನನಗೆ ದಯಪಾಲಿಸಿದಂಥ ಆಹಾರ, ಇಂದಿನ ಆಹಾರವನ್ನು ನೀನು ದಯಪಾಲಿಸಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು ಅಂಥೇಳಿ ಆ ಶಿವನಿಗೆ, ಆ ನಿರಾಕಾರ ಪರಮಾತ್ಮ ಶಿವನಿಗೆ ನಾವು ನೈವೇದ್ಯ ರೂಪದಲ್ಲಿ ಅಂತಂದರೆ ಅವನ ಹೆಸರು ಹೇಳಿದ್ರೆ ಸಾಕು, ಅವನಿಗೇನು ನಾವೇನು ಮಾಡಬೇಕಾ, ನೀನು ಕೊಟ್ಟಿದ್ದಪ್ಪ ಇದು, ನೀನು ಕನಿಕರಿಸಿದ್ದಪ್ಪ, ಇವತ್ತು ನನಗೆ ನೀನು ಕನಿಕರದಿಂದ ನೀಡಿರ್ತಕ್ಕಂಥ ಪ್ರಸಾದ ಅಂಥೇಳಿ ನಾವು ಒಂದೊಂದು ಹಗಳು ಅನ್ನವನ್ನು ಕೂಡ ವ್ಯರ್ಥ ಮಾಡ್ದೆ, ಅಂದರೆ ವೇಸ್ಟ್ ಮಾಡ್ದಲೇ ನಾವು ಊಟ ಮಾಡಬೇಕು. ಅದು ದೇವರ ಪ್ರಸಾದ ಅಂತ ತಿಳ್ಕೊಂಡು ಸಂಪೂರ್ಣವಾಗಿ ನಾವು ಎಷ್ಟು ಹೊತ್ತು ಊಟ ಮಾಡ್ತೀವೋ ಅಷ್ಟೊತ್ತು ಕೂಡ ನಾವು ಆ ಪ್ರಸಾದ ರೂಪದಲ್ಲಿ ಪ್ರಸಾದೀಕರಿಸಿ ನಾವು ಊಟ ಮಾಡಬೇಕು. ಇಲ್ಲ ಅಂತಂದರೆ ನಾವು ದೇವರಿಗೆ ಅರ್ಪಿಸಿ ನಾವು ಊಟ ಮಾಡಿದ್ರೆ ಅದು ಪ್ರಸಾದ ಆಗುತ್ತೆ. ಇಲ್ಲ ಅಂತಂದರೆ ಅದನ್ನು ಕೂಳು ಅಂತ ಕರೀತಾರೆ, ಕೂಳಾಗ್ಬಿಡ್ತದೆ. ಆ ಕೂಳು ತಿಂದು ಅವನು ವಿಚಿತ್ರವಾಗಿ ಆಡ್ತಾನೆ. ಅದಕ್ಕೆ ಶರಣರು ಹೇಳ್ತಾರೆ, ಊಟ ಮಾಡೋದಕ್ಕೆ ಮುಂಚೆ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು.
ತುತ್ತಿಗೊಮ್ಮೆ ಶಿವ ಶರಣು ಅನ್ನುತ್ತಾ ಉಂಡೊಡೆ ಕರ್ಣವೃತ್ತಿಗಳಡಗುವವು ಅಂತಂದರೆ ಒಳಗಡೆ ಹೋಗಿ ನಮ್ಮ ಅಂತಃಕರಣಗಳಿದಾವಲ್ಲ, ಅಂತಃಕರಣಗಳನ್ನೆಲ್ಲ ಶಾಂತ ಮಾಡಬೇಕೇ ಹೊರತು ತಿಂದು ಊಟ ಅಂತಃಕರಣಗಳನ್ನ ಹೋಗಿ ಕೆರಳಿಸ್ಬಾರ್ದು. ಅವನ್ನೆಲ್ಲವನ್ನು ಕೂಡ ಶಾಂತವಾಗಿಡಬೇಕು. ಅದರಿಂದ ಶರಣರು ಭಾಳ ಚೆನ್ನಾಗಿ ಹೇಳಿದ್ದಾರೆ ಪ್ರಸಾದ ವಿಚಾರದಲ್ಲಿ. ಪ್ರಸಾದೀಕರಿಸಿಯೇ ನೀವು ಊಟ ಮಾಡಬೇಕು. ಪದಾರ್ಥ ಭಾವನೆಯಲ್ಲಿ ಊಟ ಮಾಡಬಾರ್ದು, ಪದಾರ್ಥ ಭಾವನೆಯಲ್ಲಿ ಸ್ವೀಕರಿಸಬಾರ್ದು. ಪ್ರಸಾದ ಭಾವನೆಯಲ್ಲಿ, ಇಲ್ಲಿ ಪದಾರ್ಥನೇ ಬೇರೆ, ಪ್ರಸಾದನೇ ಬೇರೆ. ನಾವು ಪದಾರ್ಥ ಭಾವನೆಯಲ್ಲಿ ನಿಂತ್ಕೊಂಡು ಅಲ್ಲಿ ಓಡಾಡಿಕೊಂಡು ಆ ಪುಟ್ಬಾತ್ ಮೇಲೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲೆಲ್ಲ ತಿಂತೀವಲ್ಲ, ಅದು ಪದಾರ್ಥ ಭಾವನೆ. ಪ್ರಸಾದ ಭಾವನೆ ಅಂತಂತಂದರೆ ಕೆಳಗಡೆ ಕೂತ್ಕೊಂಡು ಪ್ರಸಾದೀಕರಿಸಿ ಶಿವನಿಗೆ ಒಂದು ಧನ್ಯವಾದ, ಒಂದು thanks ಹೇಳಿ ಆ ಸ್ಮರಣೆ, ಶಿವಸ್ಮರಣೆಯಲ್ಲಿ ತಗೊಳ್ತೀವಲ್ಲ, ಅದಕ್ಕೆ ನಾವು ಪ್ರಸಾದ ಅಂತ. ಈ ಸಾಧಕರಿದ್ದಾರಲ್ಲ, ಈ ಸಾಧಕರಿಗೆ ಈ ಆಹಾರ ಪದ್ಧತಿ ಬಹಳ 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 ಮುಖ್ಯ. ಅದರಲ್ಲೂ ಅವರು ಸಾತ್ವಿಕ ಆಹಾರ, ಶಾಕಾಹಾರಗಳನ್ನೇ ಅವರು ಉಪಯೋಗಿಸಿದ್ರೆ ಒಳ್ಳೆಯದು.